ನಮಸ್ಕಾರ, ಅಲ್ವಿರಾನ್ ಕಂಪ್ನಿಯಿಂದ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಹೆಗಡಾಳ ಗ್ರಾಮಕ್ಕೆ ಬಂದಿದ್ದೇವೆ, ಆ, ರೈತರಿಗೆ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ರೀ?
ರಾಜು ರಜಪೂತ್ ಅಂತ ನಮ್ಮ ಹೆಸರು.
ಹಾಂ.
ಸರ್, ನಾವು ಇಲ್ಲಿ ಫಸ್ಟ್ ಸ್ಟಾರ್ಟಿಂಗಿಗೆ ನಾವು ಯೂಟ್ಯೂಬ್ ವಿಡಿಯೋನಲ್ಲಿ ಅನಿಲ್ ಸರ್ ಅವ್ರದ್ದು ವಿಡಿಯೋ ನೋಡಿದ್ದೀವಿ.
ಹಾಂ ರೀ.
ಅಲ್ಲಿಂದ ನೋಡಿದ ತಕ್ಷಣ ನಾವು ಅವರಿಗೆ ಏಪ್ರಿಲ್ ಚಟ್ನಿಗೆ ಅವ್ರಿಗೆ ಕರೆಸಿದ್ದೀವಿ. ಆ ಏಪ್ರಿಲ್ ಚಟ್ನಿಗೆ ಅವರು ಸದ್ಯ ಬ- ಬಂದಿದ್ರು. ಅವರು ಬಂದ ತಕ್ಷಣ ನಾವು ಇವರಿಗೆ ಹಿಡ್ಕೊಳ್ಳೋರು ಬ್ಯಾಡ ಅಂತ ಕೇಸಿಂದ ನಮ್ಮದು ಮನಸ್ಸು ಸ್ವಲ್ಪ ಒಳ್ಳೆ ಮನಸ್ಸಾಗಿತ್ತು ನಮ್ಮದು.
ಹ್ಞೂ. ಹಾಂ.
ಆದರೂ ನಮ್ಮ ಫ್ರೆಂಡ್ ಬಸವರಾಜ್ ಬ್ಯಾಕೋಟ್ ಅಂತ ಕೇಸಿಂದ ಉಕ್ಲಿ ಗ್ರಾಮದವ್ರು ಅವರು.
ಹಾಂ.
ಅವರು ಹೇಳಿದ ತಕ್ಷಣ ಮತ್ತೆ ಕರ್ಕೊಂಡು ಕೇಸಿಂದ ಮತ್ತೆ ಮಾಡ್ರೆ ಮಾಡೋರು ಒಂದು ವರ್ಷದ ಕೇಸಿಂದ ನೋಡೋಣ ಮಾಡಿ ಮಾಡಿಸಿದ್ವಿ ಫಸ್ಟ್ ಸ್ಟಾರ್ಟಿಂಗಿಗೆ.
ಹ್ಞೂ.
ಫಸ್ಟ್ ಸ್ಟಾರ್ಟಿಂಗಿಗೆ ಬಡ್ಡಿಗೆ ಸಾಲ್ಮೆಟ್ ಪ್ರೋ ಅಂತ ಬಿಟ್ಟಿದ್ದೀವಿ ನಾವು.
ಬರೋಬ್ಬರ, ಹಾಂ.
ಸಾಲ್ಮೆಟ್ ಬಿಡೋ ಪ್ರೋ ಅಂದ್ರೆ ಅದ್ರ ಮುಂದೆ ಜೀರೋ ಇದು ನಮ್ದು ರೂಟ್ ಅಂದ್ರೆ ಅದ್ರ ಮುಂದೆ ಜೀರೋ.
ಹಾಂ.
ರೂಟ್ ಅಂದ್ರೆ ಅದ್ರ ಮುಂದೆ ಜೀರೋ. ಈ ಸಾಲ್ಮೆಟ್ ಪ್ರೋ
ಸರ್, ನಿಮ್ದು ಹೊರಗಿನ ರೂಟಿಗೆ ಇದಕ್ಕೆ ಡಿಫ್ರೆನ್ಸ್ ಏನೈತ್ರಿ ಹೇಳ್ರಲ್ಲ ಸ್ವಲ್ಪ.
ಅದೇ ಗೊತ್ತಾಗತ್ತೆ.
ಹೊರಗಿನ ರೂಟಿಗೆ ಇರು ಸಾಲ್ಮೆಟ್ ಪ್ರೋಗಿ ಭಾಳ ಡಿಫ್ರೆಂಟ್ ಐತೆ ಇದಕ್ಕೆ. ಡಿಫ್ರೆಂಟ್.
ಏನು ಡಿಫ್ರೆನ್ಸ್ ಸರ್? ಏನು ಈಗ ಸಾಲ್ಮೆಟ್ ಪ್ರೋ ಹಾಕೋದ್ರಿಂದ, ರೂಟ್ ಹಾಕೋದ್ರಿಂದ, ರೂಟ್ ಯಾವ ಥರ ಕೆಲಸ ಮಾಡ್ತೈತಿ, ಸಾಲ್ಮೆಟ್ ಪ್ರೋ ಯಾವ ಥರ ಕೆಲಸ ಮಾಡ್ತಾರೆ ಅಂಬೋದು
ರೂಟ್ ಹಾಕೋದ್ರಿಂದ
ಸರ್, ಯಾವ ಯಾವ ಥರ ಏನೇನು ಕೆಲಸ ಮಾಡಿ?
ಹೇಳ್ರಿ.
ರೂಟ ಎಕ್ದಮ್ ಮೀಡಿಯಂ ಸೈಜ್ನಾಗ ತಗೋತೈತ್ರಿ, ಒಮ್ಮೆ ತಗೊಳಲ್ರಿ. ಇದು ಸಾಲ್ಮೆಟ್ ಪ್ರೋ ಒಂದು ತಿಂಗಳು ಎರಡು ತಿಂಗಳ ಮಟ್ಟ ಮಟನು ಕೆಲಸ ಮಾಡ್ಕೋತ ಹೋಗ್ಕತ್ರಿ. ಆಟೋಮೆಟಿಕ್ ಜೀವತ್ ಜೀವತ್ ಮಾಡ್ಕೋತ ಹೋಗತ್ರಿ.
ಜೀವಂತ ಇರಿಸ್ತೈತಿ ಅದೆಲ್ಲ. ಬರೋಬರ್. ಹಾಂ.
ತಳಗ ಮ- ತಳಗ ಮ- ಬಡ್ಡಿಗಿರಿ ರೂಟ್ ಬಿಡೋಕ್ಕಿಂತ ಇದು ಸಾಲ್ಮೆಟ್ ಬಿಟ್ಟಂದ್ರೆ ಚಲೋ ರೀ. ಯಾಕಂದ್ರೆ ಇದು ಆರ್ಗಾನಿಕ್ ಪ್ರಾಡಕ್ಟ್ ಆಕತ್ರಿ, ಅದ್ರಾಗ ಕೆಮಿಕಲ್ ಇರಲ್ಲ.
ಹ್ಞೂ.
ಇದ್ರಾಗ ನಾವು ಏಪ್ರಿಲ್ ಚಟ್ನಿ ಹಿಡ್ಕೊಂಡು ಅಕ್ಟೋಬರ್ ಚಟ್ನಿ ನಮ್ಗೆ ಮುಗಿಯಾಕ ಬತ್ರಿ. ಇವತ್ತು ನಮ್ದು ಒಂದು ನೂರ ಹನ್ನೊಂದು ದಿನ ನಮ್ಮ ಪಡಕ್ ಆಗೈತ್ರಿ.
ಹ್ಞೂ. ಹ್ಞೂ.
ಆದ್ರೆ ಈಗಿನ ಮಟ್ಟ ಒಂದು ನಾಲ್ಕು ಕಾಳು ನಾವು ರಾಸಾಯನಿಕ ಗೊಬ್ಬರ ಇದಕ್ಕೆ ತೋರ್ಸಿಲ್ರಿ ನಾವು ಈಗಿನ ಮಟ್ಟ.
ರಾಸಾಯನಿಕ ಗೊಬ್ಬರ ಬಡ್ಡಿಗೇನು ಹಾಕಿಲ್ರಿ?
ಏನು ಏನು ಹಾಕಲ್ರಿ ನಾವು.
ಸಾಯಿಲ್ಮೇಟ್ ಪ್ರೋ ಹಾಕಿದ್ರಿ?
ಸಾಲ್ಮೆಟ್ ಪ್ರೋ ಹಾಕಿವ್ರಿ, ಅದು ಆಗೋಣ ಸಾಲ್ಮೆಟ್ ಹಾಕಿವ್ರಿ.
ಹ್ಞೂ.
ಸಾಲ್ಮೆಟ್ ಹಾಕೋಣ ಅದ್ರ ಜರ್ಮಿ ರೀ.
ಹ್ಞೂ.
ಜರ್ಮಿ ಆಗೋಣ ಸುಪ್ರೀಮೋ. ಸುಪ್ರೀಮೋ ಇದು ಬಡ್ಡಿಗೂ ಹಾಗೆ ಬಿಟ್ಕೊಳ್ಳೋದು ಹೋಗೋದ್ರಿ, ಮ್ಯಾಗ ಸ್ಪ್ರೇನು ಹಾಗೆ ಮಾ- ಹಾಗೆ ಮಾಡ್ಕೊಳ್ಳೋದ್ರಿ.
ಸ್ಪ್ರೇನು ಹಂಗೆ ಮಾಡಿ. ಸರಿ.
ಅದೇ ನ- ನಮ್ಮ ನಮ್ಮ ಊರಾಗನು ಬೇರೆ ಇದೇ ಪ್ರಾಡಕ್ಟ್ ಪ್ರಾಡಕ್ಟ್ದವರು ಬೇರೆ ಬಸ್ರಿಗಳನ್ನು ಇದ್ದಾರೆ.
ಹ್ಞೂ.
ಅವ್ರು ಅವರು ಬಿಡುವುದು, ಅವ್ರು ಮ್ಯಾಗ ಸ್ಪ್ರೇ ಮಾಡೋದು ಅವ್ರದ್ದು ಬೇರೆದಾಕೈತಿ, ನಮ್ಮ ಅನಿಲ್ ಬಸ್ರಿ ಅವ್ರದ್ದು ಬೇರೆದಾಕೈತಿ ರೀ.
ಬರೋಬರ್.
ನಮ್ದು ಅಕ್ಟೋಬರ್ ಚ ಅಕ್ಟೋಬರ್ ಚಟ್ನಿ ಮಾಡಿದ ತಕ್ಷಣ ಹದಿನಾಲ್ಕು ದಿನಕ್ಕೆ ನಮ್ಗೆ ದಾವಣಿ ಅಟ್ಯಾಕ್ ಆಗೈತೆ ನಮ್ಮ ಪಡಕ್ಕೆ.
ಹ್ಞೂ.
ಅದು ದಾವಣಿ ಉಳ್ಸು ದಾವಣಿ ಅಟ್ಯಾಕ್ ಆಗಿದ್ದು ಪಡಗಳಿಗೆ ದಾವಣಿ ಉಳ್ಸಿದ್ದು ಭಾಳ ದೊಡ್ಡ ಮಹತ್ವದ ರೀ.
ಮಹತ್ವದ ಬರೋಬರ್.
ಹ್ಞೂ, ಭಾಳ ಮಹತ್ವದ ಭಾಳ ಮಹತ್ವ ಮಹತ್ವದ ಆಯ್ತು ರೀ. ಆದ್ರೂ ಪಡಗಳು ಗೋಣಿಗಳು ನಾವು ಭಾಳ ತೆಗ್ದಿವ್ರಿ ಇದ್ರಾಗಿಂದು.
ಹ್ಞೂ.
ಆದ್ರೂ ಇನ್ನ ಒಂದು ಹತ್ತರಿಂದ ಹನ್ನೆರಡು ಟನ್ ನಮ್ ಬೀಳೋದು ನಮ್ಮ ಲೆಕ್ಕ ನಮ್ಮ ಲೆಕ್ಕದಾಗನೇ ಆಯ್ತು ರೀ.
ಕರೆಕ್ಟ್.
ಎಷ್ಟು ಗಿಡ ಅದಾವ್ರಿ ನಿಮ್ಮ?
ಟೋಟಲ್ ನಮ್ದು ಹದಿಮೂರು ನೂರ ಅರವತ್ತೆಂಟು ಗಿಡ ರೀ. ಹದಿನಾಲ್ಕು ನೂರು ಬಡ್ಡಿನೂ ಇಲ್ರಿ.
ಹೋದ ವರ್ಷ ರೀ ಹೆಂಗಿತ್ತು?
ಹೋದ ವರ್ಷ
ಈ ವರ್ಷ ಈ ಪ್ರಾಡಕ್ಟ್ ಬಳಕೆ ಮಾಡೋಣ ಏನು ಬದಲಾವಣೆ ಆಗಿದೆ ಅಂಬುದು ಹೇಳ್ರಿ.
ಈ ಪ್ರಾಡಕ್ಟ್ ಬಿಡ ಇದು ಮಾಡೋಣ ಮಾಡೋಣ್ರಿ. ಹೋದ ವರ್ಷದಿಂದ ಈ ವರ್ಷ ಡಬಲ್ ಆಗೈತ್ರಿ ಒಟ್ಟು ಬೆಳವಣಿಗೆ ರೀ.
ಹ್ಞೂ.
ಡಬಲ್ ಆಗಿ ಡಬಲ್ ಆಗೈತ್ರಿ.
ಮತ್ತು ರೋಗಗಳು ಹೆಂಗೆ ಕಂಟ್ರೋಲ್ ಆಗೈತಿ? ಯಾವ ಯಾವ ರೋಗ ಕಂಟ್ರೋಲ್ ಆಗೈತಿ? ಏನು ಕಾಡ್ತಿತ್ತು ಹೋದ ವರ್ಷ?
ರೋಗ ಇದು
ಈ ಸಲ ಏನು ಬದಲಾವಣೆ ಆಗಿದೆ ಅಂಬುದು ಹೇಳ್ರಿ.
ಹೋದ ವರ್ಷ ಒಟ್ಟು ನಮ್ದು ಹೂ ಬಿಡ್ತಿದ್ದಿಲ್ಲ.
ಹ್ಞೂ.
ಒಟ್ಟು ನಮ್ಗೆ ಹೂ ಬಿಡ್ತಿದ್ದಿಲ್ಲ ಗೋಣಿಗೆ. ಸುಮ್ಮ ಒಂದು ಗಿಡಕ್ಕೆ ನಾಲ್ಕರಿಂದ ಐದು ಗೋಣಿ ಒಂದು ಗಿಡಕ್ಕೆ ವರ್ಷ ಹಿಂಗೆ ಇರ್ತಿದ್ರಿ.
ಹಾಂ ಹ್ಞೂ
ಈ ವರ್ಷ ಒಂದು ಗಿಡಕ್ಕೆ ನೂರು, ನೂರ ಎಂಬತ್ತು, ನೂರ ಐವತ್ತು ಎಣ್ಸ್ಕೊರಿ ನೀವು ಬೇಕಾದ್ರೆ.
ಹ್ಞೂ
ನೀವು ಎಣ್ಸ್ಕೊರಿ. ಅನ್ ಎಲ್ಲ ಗೋಣಿ ರೀ ಅರ್ಧ ಕಿಲೋ ಮ್ಯಾಗೆ ಅದಾವ್ರಿ, ಒಳಗಿಲ್ಲ.
ಒಂದು ಒಂದು ಮಮ್ಮಿ ಆಗಿಲ್ರಿ ಇದ್ರೊಳಗೆ.
ಒಂದು ಮಮ್ಮಿ ಆಗಿಲ್ರಿ.
ಹ್ಞೂ
ನಮ್ಗೆ ದಾವಣಿ ಅಷ್ಟು ಅಟ್ಯಾಕ್ ಆಗತ್ತೆ ರೀ. ಯಾಕೆ ಸುಳ್ಳು ಯಾಕೆ ಹೇಳಿದ್ರು, ದಾವಣಿ ಅಂದ್ರೆ ಅಟ್ಯಾಕ್ ಆಗೋದ್ರಿ.
ಅಂದ್ರೆ ಡೌನಿ ಅಟ್ಯಾಕ್ ಕಾರಣ ಅಂದ್ರೆ ಏನ್ರಿ, ನಾವು ಹದಿನಾಲ್ಕನೇ ದಿವಸಕ್ಕೆ ಜಿ ಕೊಟ್ಟಿದ್ದೇವೆ ರೀ ಅವ್ರಿಗೆ.
ಹ್ಞೂ
ಹದಿನಾಲ್ಕನೇ ದಿವಸಕ್ಕೆ ಜಿ ಅಂದ್ರೆ ವಾತಾವರಣ ಕ್ಲಿಯರ್ ಇದ್ರೆ ಹೊಡ್ಕೋ ಅಂತ ಹೇಳಿದ್ರು. ನಾವು ಸ್ವಲ್ಪ ಅವ್ರು ಕನ್ಫ್ಯೂಸ್ ಆಗಿ ಮಳೆ ಇತ್ತು, ಅವ್ರು ಹೊಡೆದು ಬಿಟ್ರು ಪಟ್ನ. ಅಚಾನಕ ನಾನು ಅವತ್ತು ವಿಸಿಟ್ ಕೊಟ್ಟು ಪಡಕ್ರಿ, ಅವತ್ತು ವಿಸಿಟ್ ಏನೋ ಅವ್ರ ಟೈಮ್ ಸರ್ ಕರೆಕ್ಟ್ ಕೊಟ್ಟೆವು. ನಾವು ಫಸ್ಟ್ ಆಫ್ ಆಲ್ ಆರ್ಗ್ಯಾನಿಕ್ ಕೊಡೋದಂದ್ರೆ ಇಲ್ಲಿ ಜಿಪ್ಪಿತ್ತು ನಮ್ಮ ಕಂಟ್ರೋಲ್ ಹಾಕೋದನ್ನ ಕೆಪಾಸಿಟಿ ಇತ್ತು ಕರೆ. ಆದ್ರೆ ಹದಿನಾಲ್ಕನೇ ದಿವಸ ಡೌನಿ ಅಂದ್ರೆ ಈಜಿ ಅಲ್ಲಿ ತೆಗೆದ್ರಿ. ಕೂಸಿದ್ದ ಅಗ್ದಿ ಎಳಿ ಕೂಸಿದ್ದ ಆ ಟೈಮ್ನಾಗ ರೋಗ ಹೊಡೆದ್ರೆ ಉಳಿಯಂತ ಚಾನ್ಸ ಇರಂಗಿಲ್ಲ ರೀ. ನೈಂಟಿ ನೈನ್ ಪರ್ಸೆಂಟ್ ಆ ಟೈಮ್ ಡೌನಿ ಬಂದ್ರೆ ಉಳಿದಿಲ್ಲ ಯಾರು. ಆದ್ರೂ ನಾವು ಹದಿನಾಲ್ಕನೇ ದಿವಸ ಡೌನಿ ಬಂದಿದ್ರೆ ಇವ್ರಿಗೆ ಇಪ್ಪತ್ತು ಇಪ್ಪತ್ತೈದು ದಿನ ಆಗೋಟಿಗೆ ಒಂದು ಎಲಿ ಡೌನಿ ಉಳಿಲಿಲ್ಲ ರೀ. ಎಲ್ಲಿ ಎಲ್ಲ ಕ್ಲಿಯರ್, ಗೊಣಿಗೆ ಒಂದು ಗೊಣಿಗೆ ಡೌನಿ ಬರ್ಸ್ಕೊಡ್ಲಿಲ್ಲ ನಾವು.
ಹ್ಞೂ
ಎಲ್ಲಿ ಕಾಣಿಸಿತ್ತು ಹದಿನಾಲ್ಕು ನಿಮಿಷಕ್ಕೆ ಡೌನಿ ಕಾಣಿಸಿತ್ತು ಪ್ಲಾಟ್ ಇದು.
ಹ್ಞೂ
ಸದ್ಯ ಹನ್ನೆರಡು ಟನ್ ಮುಣುಕಾಕೈತಿ, ಹದಿಮೂರು ನೂರ ಎಂಬತ್ತು ಬಡ್ಡೆ, ಹದಿಮೂರು ನೂರ ಎಂಬತ್ತು ಬಡ್ಡೆ ಹನ್ನೆರಡು ಟನ್ ಮುಣುಕ್ ಆಗೋಟ್ ಮಾಲ್ ಐತಿ.
ಹ್ಞೂ ಹದಿಮೂರು ನೂರ ಅರವತ್ತೆಂಟು ಬಟ್ಟೆ.
ಮಾಲೆ
ಮಡ್ಡಿನೆಲ್ಲ ರೀ ಪೂರ್ತಿ ಮಡ್ಡಿ ಐತಿ ನೋಡ್ರಲ್ಲ ಸರ್, ವಿಡಿಯೋದ ನೋಡ್ಬೋದು ನೀವು.
ಸ್ವಲ್ಪ ಕೆ ಸಾವಕಾಶ ಮಾಡ್ರಿ ಮತ್ತೆ.
ಫುಲ್ ಮಡ್ಡಿನೆಲ್ಲಾಗ್ರಿ ಒಂದು ಕಾಳ್ರೆ ಮಮ್ಮಿ ಹುಡ್ಕ್ಯಾಡ ಕೊಡ್ರಿ ನೀವು ಬೇಕಾದ್ರೆ. ಎಲ್ಲ ಗೊಣಿ ನೋಡ್ಬೋದು ನೀವು.
ಸರ್, ಗೊನಿ ಸ್ವಲ್ಪ ಇದು ಮಾಡಿ, ಸ್ಲೋ ಬರ್ರಿ, ಸ್ಲೋ ಬರ್ರಿ.
ಇಲ್ಲಿ ಗೊಣಿ ನೋಡ್ರಲ್ಲ, ಮಾಲು ನೋಡ್ರಲ್ಲ, ಮಾಲು ಒಟ್ಟು ಗಟ್ಟಿ ಐತಿ, ಒಟ್ಟು ಪೂರ್ತಿ ಗೊಣಿ ನೋಡ್ರಿ. ಇವು ಶೇಂಡಾ ಇಲ್ಲಿಲ್ರಿ, ಇವ್ರು ಶೇಂಡಾ ಇಲ್ಲಾರ ಗೊಣಿಗಳು ಪೂರ್ತಿ ಶೇಂಡಾ ಇಲ್ಲಾರ್ದ ಬೇರೆದ್ರ ತೋಟ ಹೋಗಿ ನೋಡಿದ್ರೆ ಪೂರ್ತಿ ಇಲ್ಲಿ ತನಕ ಮಮ್ಮಿ ಇರ್ತಾವ್ರಿ, ಇಲ್ಲಿ ತನಕ ಮಮ್ಮಿ ಇರ್ತಾವ.
ಹ್ಞೂ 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 ಹ್ಞೂ
ಬೇಕಾದ್ರೆ ಚೆಕ್ ಮಾಡ್ರಿ ನೀವು, ರೈತರು ಗೊತ್ತಿರ್ತದೆ ನೋಡೋರಿಗೆ.
ಹ್ಞೂ
ಇವು ಎಲ್ಲ ಶೇಂಡಾ ಇಲ್ಲಾರ ಗುಣಿ ಒಟ್ಟ ಇಲ್ಲಿ ನೋಡ್ರಿ, ಗೊಣಿ ನೋಡ್ರಿ ತಳತ್ಕ ನೋಡ್ರಿ, ಒಟ್ಟ ಮಮ್ಮಿ ಗೊಣಿ ಸಕರ ಶೇಂಡಾ ಇಲ್ಲಾರ ಮಮ್ಮಿ ಆಗಿಲ್ಲ ಅಂದ್ರೆ ಬಡ್ಡಿ ಒಳಗೆ ತಾಕತ್ತೈತೆ.
ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಒಂದು ಕಾರ್ಡ್ ಹಾಕಿಲ್ಲ ಇಲ್ಲಿ ನಾವು ಮಾಡಂಗಿಲ್ಲ, ನಿಮ್ಮ ಹೆಸರು ತೂಟ ಆಕತಿ ಹೊರಗೆ ವಿಶ್ವಾಸ ನಾವು ಉಪಯೋಗ ಕೊಡಲ್ಲ.
ಕರೆಕ್ಟ್ ಕರೆಕ್ಟ್. ಹಾಂ ಹ್ಞೂ ಹ್ಞೂ
ಏನ್ ಬೇಕು ಬೆಳಿಗ್ಗೆ ಕೊಡ್ತೀವಿ ಇವ್ರಿಗೆ. ನಾವು ಒಂದ ಒಂದ ಹತ್ತೊಂಬತ್ತು ಔಷಧ ಪ್ಲಾಟ್ ಏನ್ ಐತಿ ಅದನ್ನ ಔಷಧ ಕೊಡ್ತೀವಿ. ಅವ್ರ ಬ್ಯಾಕ್ ಪ್ಲಾಟ್ ತಾಕಿ ಏನ್ ಏನು ಆಗಿತ್ತು ರೋಗ ಏನು ಅದ ಪ್ರಾಡಕ್ಟ್ ಕೊಡ್ತೀವಿ. ಅಪ್ಪ ಕೊಟ್ಟು ಯಾಕೆ ನಮಗೆ ಪ್ಲಸ್ ಅಂದ್ರೆ ರೀ ಬೆಳಿಗ್ಗೆ ಕೊಡ್ತೀವಿ ಅಲ್ಲಿ ಆರ್ಗ್ಯಾನಿಕ್ಸ್ ದಮ್ಮ ಇದೆ ಮಾಡಿದ್ರೆ ಇಲ್ಲ ಆಲ್ರೆಡಿ ಐದಾರು ಸೂರ್ಯ ಬಿಟ್ಬಿಟ್ರಿ.
ಹ್ಞೂ
ಇವ್ರು ರೈತರು ಮಾಡಿ ಇವರ ಫಸ್ಟ್ ಕೊಟ್ರಿ ನಾವು ಎಡ ಎಷ್ಟ ಮಾಡಿದ್ರೆ ಕೊಡ್ತೀವಿ. ಒಂದು ಅವ್ರ ಸದಿ ಹತ್ತು ಒಬ್ಬರು ನೋಡು ಅವ್ರ ಅಣ್ಣ ಪಾಟಿ ಇವರಿಂದ ಯೂಸ್ ಹೆಂಗ ಪ್ಲಸ್ ಬೇರೆ ಮೆಚ್ಚ ಬಂದ್ರ ನಮ್ಗೆ ಇಲ್ಲ ನಮ್ಗೆ ಅವರು ಅಲ್ಲಿ ಯೂಸ್ ಮಾಡೋರ ಏನ್ ಯೂಸ್ ಮಾಡ್ಬೇಕು ಅಲ್ಲಿ ಮಾಡ್ಬಾರ ನಾವು ಸ್ವಲ್ಪ ಮನ್ಸಕ ನೋಡಿ ಫುಲ್ ಮಿದು ಐತಿ. ಮಕ್ಕಳು ಇಲ್ಲಿ ತಕ ಫಲವತ್ತೆ ಹೆಚ್ಚಾಗಿ ಎಲ್ಲಿ ಎಲ್ಲಿ ನೋಡ್ರಿ ನೀವು ಫುಲ್ ಅಂದ್ರೆ ಶಂಬರೋ ಇಲ್ಲ ಗಿಡಕ್ಕೂ ಎಲ್ಲಿ ಯಾರು ರೆಡಿಮೇಡ್ಸ್ ಇಲ್ಲ ಎರಡು ಮೂರು ತಿಂಗಳು ಮಾತ್ರ ಡ್ಯಾಮೇಜ್ ಆಗಲ್ಲ. ಎಲ್ಲಿ ಪೂರ್ತಿ ಒಂದು ಮಾಲು ಘಟನೆ ಆರು ಮಾಡ್ಬಿಟ್ಟು ಮಾಡಂಗಿಲ್ಲ. ನೂರ ಆಯ್ತು ಇಪ್ಪತ್ತೆರಡು ಇಪ್ಪತ್ಮೂರು ಒಂದೊಂದು ದಿವಸ ನಿಮ್ಮ ಕಾಸು ಮಾಡಾಕ ನಮ್ಮ ನೂರ ಇಪ್ಪತ್ತು ಇಪ್ಪತ್ತು ಒಂದು ತರ್ಟಿ ಫೈವ್ ನೂರ ಐವತ್ತು ದಿನಕ್ಕೆ ಇಪ್ಪತ್ತು ಮಂದಿ ಮಾಡೋ ಎಷ್ಟೋ ಮಂದಿ ಲೋಡ್ ಲೋಡ್ ನಮ್ಗೆ ಹದಿನೆಂಟು ಶುಗರ್ ಎಷ್ಟೋ ಮಂದಿ ಶುಗರ್ ಸಂಬಂಧ ಪಟ್ಟ ಕೊಟ್ಟರು. ಶುಗರ್ ಸ್ಪೆಷಲ್ ಗ್ಯಾಸ್ ಸ್ಪ್ರೇ ಕೊಟ್ಟಿವ್ರಿ. ಯಾಕೆ ಸರಿ ಸುತ್ತ ಇಲ್ಲ ಶುಗರ್ ಚಾಯ್ಸ್ ಸ್ಪ್ರೇ ಮಾಡಿಸಿದ್ದೆ, ಇದು ಸಂಬಂಧ ಮಾಡಿಸಿದ್ದೆ. ಇದು ಡೋಸ್ ಲೀಟರ್ ಮೂರು ಮೂರಲೆ ನಾಲ್ಕು ಇದ್ದ ಕೊಟ್ಟು ನಾಲ್ಕು ಪರ್ ಡ್ರಿಪ್ಪಿಗೆ ಲೀಟರ್ ಕೊಟ್ಟಂದ್ರೆ ನಾಲ್ಕು ಮೂರರಿಂದ ಎರಡು ಗ್ರಾಮ್ ಕೊಡೋದು ಯೂಸ್ ಒಬ್ಕೊಂದು ಪ್ರಕಾರ ನಾಲ್ಕು ಬಾಟ್ಲಿ ತಂದು ಯೂಸ್ ಮಾಡಿ ಬರಂಗ ಈಗ ಒಟ್ಟ ಬರ ಕರೆಕ್ಟ್ ಹಿಡಿದು ಕಟಿಂಗ್ ಚಾಲು ಮಾಡಿ ಅಂದ್ರೆ ಕಾಯಿ ಮುಗಿತ ಅವ್ರು ಫಾಲೋ ಮಾಡಿ ಕರೆಕ್ಟ್ ಮೇಂಟೈನ್ ಮಾಡ್ರಿ. ನೋಡ್ರಿ, ಹಂಗೆ ಬೇಕು ಉಂಟು ಪ್ರಕಾರ. ಇಲ್ಲಂದ್ರೆ ಎಕರೆ ಕೈ ಕಂಪಲ್ಸರಿ ನಾವು ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಬರ್ತದೆ. ಬ್ಯಾಗ್ ಒಂದು ಲಕ್ಷ ಬರ್ತೈತಿ. ಸಾವಿರ ಅವ್ರು ಮಾಡಬೇಕಾ ಸಂದರ್ಭ ಮಾಡಿದ್ರಿ ಒಂದು ಲಕ್ಷ ಬರ್ತೈತಿ. ಬ್ಯಾಸ್ಗೆ ಹಿಡ್ದ ಒಂದು ಎಕರೆ ಕೈ ಟನ್ ಮಾಡ್ಕೊಂಡ್ರೆ ಕಂಪಲ್ಸರಿ ಬರ್ತೈತಿ.
ಸರ್.